ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋಲಿ ನಾನು ಸಿಂಪಲ್ಲಾಗಿ ಬ್ಲೌಸ್ ಯಾವ ಥರ ಹೊಲ್ದಿದ್ದೀನಿ, ಸ್ವಲ್ಪ ಪ್ಯಾಚ್ ವರ್ಕ್ ಯಾವ ಥರ ಮಾಡಿದ್ದೀನಿ ತೋರಿಸ್ತೀನಿ. ನೆವಿ ಬ್ಲೂ ಕಲರ್ ಸ್ಯಾರಿ ಇದು, red colour border, blouse red colour ಸಹ ಬಂದಿತ್ತು. ಅವರು ಸ್ಯಾರಿ ಕಲರಲ್ಲಿ ಏನು ನಮಗೇನು ಡಿಸೈನ್ ಬೇಡ, ಬ್ಲೌಸಲ್ಲೇ ಮಾಡಿ ಅಂತ ಹೇಳಿದರು. ಬ್ಲೌಸಲ್ಲೇ ಮಾಡಿದ್ದೀನಿ ನೋಡಿ. ಅವರು ಸ್ಲೀವ್ ಈ ಥರ ಹೇಳಿದರು, ಸ್ಲೀವ್ ಸ್ಲೀವ್ ಅದೇ ಥರನೇ ಮಾಡಿದ್ದೀನಿ. ಇದು ಡೋರಿ ಮಾಮೂಲಿ ನಾವೇ ರೆಡಿ ಮಾಡಿ ಹಾಕಿದ್ರಿ. ಇದು ಬೋಟ್ ನೆಕ್ ಬ್ಲೌಸ್ ಇದು. ಸ್ಲೀವ್ ಎರಡು ಬರುತ್ತದು ಡೋರಿ, ಬ ಮಣಿ ಮತ್ತು ಬ್ಯಾಕಲ್ಲಿ ಎರಡು ಮಣಿ ಬರುತ್ತೆ. ತುಂಬ ಚೆನ್ನಾಗಿತ್ತು, ಕಲರು ಕಾಂಬಿನೇಷನ್ ಸಹ ಚೆನ್ನಾಗಿತ್ತದು. ಸ್ಯಾರಿಲಿ ಏನು ಮಾಡಿಸ್ಕೊಳ್ಳಿಲ್ಲ ಅವರು, ಬ್ಲೌಸ್ ಪೀಸಲ್ಲೇ ಸಹ ಮಾಡಿಸ್ಕೊಂಡಿದ್ರು ಅವರು. ಇದು ನಾರ್ಮಲ್ ಬ್ಲೌಸುಗಳಿದು. ಇದು ಗ್ರೀನ್ ಕಲರ್ ಬ್ಲೌಸ್, ಇದು ನೆವಿ ಬ್ಲೂ ಕಲರ್ ಬ್ಲೌಸು. ಅವರು ಜಿಗ್ಜಾಗ್ ಮಾಡಿ ನಾವೇ ಫಾಲ್ ಹಾಕ್ಕೊಳ್ತೀನಿ ಅಂತ ತೊಗೊಂಡೋದ್ರು ಅವರು. ಪಿಂಕ್ ಕಲರ್ ಬ್ಲೌಸ್ ಇದು, ರೆಡ್ ಕಲರ್ ಒಂದು, ಬ್ಲ್ಯಾಕ್ ಒಂದು, ವೈಟ್ ಒಂದು. ಈಗ ಸ್ವಲ್ಪ ಕಸ್ಟಮರ್ಸು ನಾವೇ ಫಾಲ್ ಹಾಕ್ಕೊಳ್ತೀನಿ ಅಂತ ಸ್ಯಾರೀಸ್ ಫಸ್ಟೇ ಇಸ್ಕೊಂಡ್ಬಿಡ್ತಾರೆ. ಇದು ಲೆಹಂಗಾ ಸ್ಟಿಚ್ ಮಾಡಿದ್ದೀನಿ ಒಂದಿದು. ಇದು ರೆಡಿಮೇಡ್ ಲಂಗಾನೇ, ಲಂಗಕ್ಕೆ ಸ್ವಲ್ಪ ಸೈಡಲ್ಲಿ ಹೊಲಿದು ಅದಕ್ಕೆ ಬಂಚಸ್ ಹಾಕಿದ್ದೀನಿ. ಮತ್ತು ಬ್ಲೌಸ್ ಇದು ಗ್ರೀನ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ, ಕಾಪರಲ್ಲಿ ಮಿಕ್ಸಿಂಗ್ ಮಾಡಿ. ಇದು ಅರ್ಜೆಂಟ್ ಮಾಡ್ತಾಯಿದ್ರು ಅವರು, ಒಂದು ಟೂ ಅವರ್ಸಲ್ಲೇ ಸಹ ಒಂದು ಸ್ಟಿಚಿಂಗ್ ಮಾಡಿ ಕೊಟ್ಟೆ ಅವರಿಗೆ ನಾನಿದು. ಎಲ್ಲ ಊರಿಗೆ ತೊಗೊಂಡೋಗ್ಬೇಕು ಅಂತ ಹೇಳ್ತಾಯಿದ್ರು ಅವರು. ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ನೋಡಿ, ಈ ಥರ ಇದೆ ಇದು. ಮತ್ತು ಒಂದು ಲೆಹಂಗಾ ಸ್ಟಿಚ್ ಮಾಡಿದ್ದೆ. ಅದು ಲೆಹಂಗಾ ಅಂದರೆ ಬಟ್ಟೆ ಕಮ್ಮಿ ಇತ್ತು, ಅದಕ್ಕೇ ಬಟ್ಟೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿದ್ದೀನಿ ನೋಡಿ. ಫುಲ್ ಸೊ ಈ ಥರ ಬರುತ್ತೆ ನೋಡಿ. ಇದು ಪಿಂಕ್ ಕಲರು ಮತ್ತು ವೈಟ್ ಕಲರಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. Thank you.